ನಾನು Chandrappa K H, J D S ಉಪಾಧ್ಯಕ್ಷನಾಗಿ ಗ್ರಾಮ ಪಂಚಾಯತಿ ಸೇವೆ ಮಾಡಿದ್ದೀನಿ, ಮಾಜಿ ಉಪಾಧ್ಯಕ್ಷ. ಹಾಗೂ ಆ, ಮಂಜುನಾಥ್ ಪರವಾಗಿ ಆ, ಪ್ರಚಾರವನ್ನು ಮಾಡ್ತಿದ್ದೆ. ಕಾಂಗ್ರೆಸ್ ಮುಖಂಡ ಚೀಲ ನಾರಾಯಣ ಆ, ಅವ್ರ ಪರವಾಗಿ ಏನು ಮಾಡೋದು, ನಮ್ಮ ಪರವಾಗಿ ಮಾಡಬೇಕು ಅಂತೇಳಿ ಗಲಾಟೆ ಮಾಡಿ ನನ್ನ ಹಲ್ಲೆಗೆ ಒಳಪಡಿಸ್ಕೊಂಡು ಕಾಂಗ್ರೆಸ್ ಮುಖಂಡರುಗಳೆಲ್ಲ, ಅವರ ಅಣ್ಣನ ಮಕ್ಕಳಾದಂಥ ಅನಿಲು ಮತ್ತು ಗುಂಡ ಇವರೆಲ್ಲ ಸೇರ್ಕೊಂಡು ನನ್ನ ಶೇವಿಂಗ್ ಶಾಪ್ ಹತ್ರನೇ ಪ್ರಚಾರ ಮಾಡ್ತಾ ಇದ್ದೆ. ಶೇವಿಂಗ್ ಶಾಪ್ ಮುಂದೆನೇ ಏನು ಅವ್ರ ಬಗ್ಗೆ ಮಾತಾಡೋದು, ಹಂಗೆ ಹೀಗೆ ಅಂತ ಹೇಳಿ ನೀನು ಪ್ರಚಾರ ಮಾಡೋದು, ನಾ ಡಿ ಕೆ ಶಿವಕುಮಾರ್ ಹತ್ರ ಮತ್ತು ಚೀಲ ಚೀಲ ಆಗಿರೋ ಅವನ ಪರವಾಗಿ ಮಾತಾಡು ಅಂತ ಹೇಳ್ಬಿಟ್ಟು ನನಗೆ ಹಲ್ಲೆ ಮಾಡಿ ದೊಣ್ಣೆಗಳಿಂದ ಇದೆಲ್ಲ ಹೊಡೆದು, ಇನ್ನೊಂದ್ಸರಿ ನೀನೇನಾದ್ರು ಈ ವಾರ್ಡ್ಗಳಲ್ಲಿ ಈ ಕೊತ್ತಗೆರೆ ಕೊತ್ತಗೆರೆ ಪಾಳ್ಯ ಕೊತ್ತಗೆರೆ ಗ್ರಾಮ ಪಂಚಾಯತಿಲಿ ಏನಾದ್ರು ಕ್ಯಾನ್ವಾಸ್ ಮಾಡಿದ್ದೆ ಆದರೆ ನಿನ್ನ ಆ, ಸ- ಸರ್ವನಾಶ ಮಾಡ್ತೀನಿ, ದೊಣ್ಣೆಯಿಂದ ವಾರ್ಡ್ ಬರ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ನಾನು ಚೂರಿಯಿಂದ ಕತ್ ಕುಯ್ದು ಬಿಡ್ತೀನಿ, ಇನ್ನೊಂದ್ಸರಿ ಎದ್ದೊಳಂಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿದ್ರು ಆ, ಮಾಡಿದ್ರು ಸರ್ ಅವರು. ಅದಕ್ಕೋಸ್ಕರ ನಾನು ಒದೆ ತಿಂದ್ಬಿಟ್ಟು ಎಡಗೈ ಬಲಗೈ ಎತ್ತಕ್ಕಾಗ್ದಂಗೆ ಬಂದು ಹಾಸ್ಪಿಟ್ಲಲ್ಲಿ ಮನಿಕೊಂಡಿದ್ದೀನಿ ಸರ್ ನಾನು. ಎಲ್ಲ ಮಾಡಿ ಅಲ್ಲೇ ಮಾಡ್ತಾರೆ. ಡಾಕ್ಟರ್ ಮಂಜುನಾಥ್ ಸರವಾಗಿ ಮಾತಾಡಿದ್ರೆ ಮಾತಾಡಿದ್ರೆ ಚಿ ನಮ್ಮ ಇವರು ಎಂ ಪಿ ಅವರ ಪರವಾಗಿ ಡಿ ಕೆ ಸುರೇಶ್ ಬಗ್ಗೆ ಏನಾದ್ರು ಮಾತಾಡೋ, ಇನ್ನೇನಾದ್ರು ಮಾತಾಡಿದ್ರೆ ಸರೋಗಲ್ಲ ಅಂತೇಳಿ ನಮ್ಮ ದೌರ್ಜನ್ಯ ಮಾಡಿ ಅಲ್ಲೇ ಮಾಡ್ತಾ ಇದ್ದಾರೆ ಸರ್ ಅವರೆಲ್ಲ ನಮಗೆ. ಇದೆಲ್ಲ ಮಾತಾಡ್ತಾ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್ ನಾನು.
ಕಂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಹಾಕ್ಬಿಟ್ಟು ಪೊಲೀಸ್ನವರು ವಿಚಾರಿಸ್ಬಿಟ್ಟು ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಏನಾಯಿತು ಕಂಪ್ಲೇಂಟ್ ಕೊಟ್ಟ ಮೇಲೆ? ಈಗ ಹಾಸ್ಪಿಟ್ಲಲ್ಲಿ?
ಇವಾಗ ಹಾಸ್ಪಿಟ್ಲ್ ನಾನು ಇಂಜೆಕ್ಷನ್ ತಗೊಂಡು ವಾರ್ಡಲ್ಲಿ ಇದ್ದೀನಿ ಸರ್.
ಏನು ಲೋಕಸಭಾ ಚುನಾವಣೆ ಶುರುವಾದ ಮೇಲೆ ತಾಲೂಕಿನಲ್ಲಿ ಕಾಂಗ್ರೆಸ್ ಮುಖಂಡರುಗಳ ದಬ್ಬಾಳಿಕೆ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಜೆ ಡಿ ಎಸ್ ಕಾರ್ಯಕರ್ತರುಗಳು ಮುಖಂಡರ ಮೇಲೆ ಮತ್ತು ಬಿ ಜೆ ಪಿ ಮುಖಂಡರುಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಒಂದಲ್ಲ ಒಂದು ರೀತಿ ಕಳೆದ ಒಂದು ಹತ್ತು ಹನ್ನೆರಡು ದಿವಸ ನಿರಂತರವಾಗಿ ಹಲ್ಲೆ ಮಾಡೋದು, ಧಮಕಿ ಹಾಕೋದು ನಡೀತಾ ಇದೆ. ನಿನ್ನೆ ಇನ್ಸಿಡೆಂಟು ಮಂಜು ಅಂದ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಕೆಮ್ಮನಹಳ್ಳಿ ಅವನಿಗೆ ಅವನಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡೋ ಜೊತೆಗೆ ಅವನಿಗೆ ಕೊಲೆ ಬೆದರಿಕೆ ಹಾಕಿರುವಂಥದ್ದು. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆ ಚಂದ್ರಪ್ಪ ಅಂದ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಪತ್ಕೆರೆಯವರು, ಅವ್ರಿಗೂ ಕೂಡ ನಾರಾಯಣ್ ಅಂದ್ಬಿಟ್ಟು ಕಾಂಗ್ರೆಸ್ ಮುಖಂಡ ಕಾಂಗ್ರೆಸ್ ಮುಖಂಡ ಮತ್ತು ನಮ್ಮ ಡಿ ಕೆ ಸುರೇಶ್ ಅವರ ಚೇಲ ಇವರು ಕೂತ್ಕೊಂಡು ಇವರು ಈಗ ಧಮಕಿ ಹಾಕಿ ಬೆಳಗ್ಗೆ ಶೇವಿಂಗ್ ಶಾಪ್ ಹತ್ರ ಹೋದಾಗ ಧಮಕಿ ಹಾಕಿ ಅವ್ರ ಅಣ್ಣನ ಮಕ್ಕಳನ್ನ ಇಟ್ಕೊಂಡು ಅವ್ರಿಗೆ ದಡಿ ಮತ್ತು ದೊಣ್ಣೆಯಿಂದ ಇಟ್ಕೊಂಡು ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡೋ ಜೊತೆಗೆ ಅವ್ರಿಗೆ ನೇರವಾಗಿ ನೀನೇನಾದರೂ ಡಾಕ್ಟರ್ ಮಂಜುನಾಥ್ ಅವ್ರ ಪರವಾಗಿ ಚುನಾವಣೆ B J P J D S ಮೈತ್ರಿ ಪರವಾಗಿ ಚುನಾವಣೆ ಮಾಡಿದ್ರೆ ನೀನು ಊರು ಖಾಲಿ ಮಾಡಿಸ್ತೀವಿ ಅಂತ ಕೊಲೆ ಬೆದರಿಕೆನೂ ಹಾಕಿರುವಂಥದ್ದು. ತಾಲೂಕಿನಲ್ಲಿ ಶಾಸಕರಾದಿಯಿಂದ ಹಿಡಿದು ಕಾಂಗ್ರೆಸ್ ಕೆಲವು ಮುಖಂಡರುಗಳು ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡ್ಕೊಂಡು ಹಲ್ಲೆ ಮಾಡುವಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ದಯಮಾಡಿ ನಾನು ಚುನಾವಣಾ ಅಧಿಕಾರಿಗಳು ಮನವಿ ಮಾಡುವಂಥದ್ದು, ಇದೇನಾದರೂ ಈ ನಿಟ್ಟಿನಲ್ಲಿ ನೀವು ಕ್ರಮ ತಗೊಂಡು ನೀವೇನಾದರೂ ಅವ್ರ ಮೇಲೆ ಕ್ರಮ ಜರುಗಿಸ್ತಿಲ್ಲ ಅಂತಂದರೆ ಮುಂದಿನ ಚುನಾವಣೆ ಮಾಡಲಿಕ್ಕೆ, ಚುನಾವಣೆ ನಡೆಸಲಿಕ್ಕೆ, ಮತದಾನ ಮಾಡಲಿಕ್ಕೆ ಹೊರಗಡೆ ಜನ ಬರುವಂಥ ಭಯದ ವಾತಾವರಣವನ್ನು ಕಾಂಗ್ರೆಸ್ ಮುಖಂಡರುಗಳು ತಾಲೂಕಿನಲ್ಲಿ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಕೆಲವರು ಏನಾಗಿದೆ, ಶಾಸಕರನ್ನ ಗೌರವಕ್ಕೆ ಬಂದು ಕಮ್ ದೂರು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇರೋದು ನಮ್ಮ ಕಾರ್ಯಕರ್ತರು ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಹೇಳ್ತಾರೆ, ಶಾಸಕರು ಬಂದಿದ್ರೆ ಬಲವಂತಾಗಿ ನಾಲ್ಕು ಜನ ಇಟ್ಕೊಳ್ತಾರೆ. ಈ ಕೆಲವೊಂದು ವಿಡಿಯೋ ಕ್ಲಿಪ್ ನಿಮಗೆ ಕಳಿಸ್ತೀನಿ, ಆ ವಿಡಿಯೋ ಕ್ಲಿಪ್ಪಲ್ಲಿ ನೀವೇ ನೋಡಿ ಶಾಸಕರು ಯಾವ ಮಟ್ಟಕ್ಕೆ ರಾಜಕಾರಣವರು ಕಾಲಿಡ್ಕೊಂಡು ಅವರು ಬಲವಂತವಾಗಿ ಹಾರ ಹಾಕೋದಿಲ್ಲ, ಅವ್ರ ಕಾರನ್ನ ತಪ್ಪಿ ಕಾಲ ತಪ್ಪಿಡ್ಕೊಂಡು ನನ್ನ ಮರ್ಯಾದೆ ಉಳಿಸಿನ ಕೇಳೋ ಮಟ್ಟಕ್ಕೆ ಶಾಸಕರು ಹೋಗ್ತಾರೆ. ಅವರು ಜವಾಬ್ದಾರಿಯುತ ಶಾಸಕರು ನ್ಯಾಯಸಮ್ಮತವಾಗಿ ಚುನಾವಣೆ ಮಾಡ್ಲಿಕ್ಕೆ ಬಿಡ್ದಲೆ ಅವರೇ ಒಂದು ಅಡ್ದಾರಿ ಹಿಡಿತಾರೆ ಅಂತಂದ್ರೆ ಇದು ಯಾವ ಮಟ್ಟಕ್ಕೆ ಶಾಸಕರು ಚುನಾವಣೆ ವ್ಯವಸ್ಥೆನ ತಗೊಂಡೋಗ್ಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.